ನೀವೇ ಹೈಲೈಟ್ ಮಾಡಿದ್ರಲ್ಲ ಸರ್, ಶಾಸಕರು ಇಲ್ಲೇ BR Patil ಅವ್ರು ಹೇಳಿದ್ರು 200 ಮನೆಗಳು ಇಲ್ಲೇ ನಮ್ಮ ಲಾಸ್ಟ್ ಟೈಮ್ ನಮ್ಮ ಸದಸ್ಯರಿದ್ದೀವಿ ಸರ್, ನಮಗೆ ಭೀ ಸ್ಥಾನಮಾನ ಅದ, ನಾವು ಭೀ ಸದಸ್ಯರಿದ್ದೇವೆ.
ಅವ್ರು ಶಾಸಕರಿದ್ರು, ಅವ್ರಿಗೆ ಒಂದು ಸ್ಥಾನಮಾನ ಅದ ಅವ್ರು ಹೇಳಿದ್ರು.
ನಮಗೆ ಭೀ ಹೇಳೋದು ನಮಗೆ ಇಲ್ಲೇ ಅದ ಸರ್.
ಹೇಳೋದೇನಾದ್ರು ಪ್ರೂಫ್ ಇದೆನಾ ನಿಮ್ಮ ಕಡೆ? ತಾವು ಹೇಳ್ತಾ ಇದ್ದೀರ ಅಲ್ಲವ್ರ ಅವಾಗ.
ಇಲ್ಲೇ ಪರ್ತಾಬಾದ್ ಪಂಚಾಯತಿ ನಮ್ಮ ಸಹೋದರ ಬಂದಿದ್ದು ನಮ್ಮ ಕೂಡ ಶರಣು ಸುಬೇದಾರ್ ಅಂತ, ಅವ್ರು ಭೀ ಸದಸ್ಯರಿದ್ದಾರೆ, ಅವ್ರ ಮನೆಯವ್ರ ಸದಸ್ಯರಿದ್ದರು. ಅವ್ರ ಪಂಚಾಯತಿಗೆ ಭೀ 200 ಮನೆಗಳು ಬಂದಿದ್ದೆವು. ಏನೇನೋ ಮಾಡಿಬಿಟ್ರು ಸರ್. ನಮ್ಮ ಪಂಚಾಯತಿ ಕೊಡಲ್ಲ ಸರ್ ಅವ್ರು, ನಾವು ಹೋಗಿ ಅವ್ರ ಬಾಲ ಹಿಡಿಯಲ್ಲ. ಇಲ್ಲಿ ಏನಾಗ್ಬಿಟ್ಟ ಸರ್, BJP government ಇರಲಿ ಕಾಂಗ್ರೆಸ್, ಇವತ್ತು ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ಲಕ್ಕೆ ಸಾಧ್ಯ ಅದ ರೀ. ಎಲ್ಲ ಸರ್ಕಾರ ಹೇಳೋದು ಒಂದು ಸ್ಲೋಗನ್ ಇದು ಹೇಳ್ತಾರೆ. ಯಾವ ರೀತಿ ಗ್ರಾಮಗಳು ಅಭಿವೃದ್ಧಿ ಮಾಡ್ಲಾಕ ಏನು ಯೋಜನೆ ಹಾಕೊಂಡ್ರ, 224 ಶಾಸಕರುಗಳಿದ್ದಾರೆ ಇಡೀ ಕರ್ನಾಟಕದಾಗ ಸರ. ಎಲ್ಲ ಸದಸ್ಯರ ಜೀವನ ಹಾಳು ಮಾಡಿಬಿಟ್ಟಾರ. ಏನು ಮಾಡ್ಲತ್ತ ಸರ್ಕಾರ? 224 ಶಾಸಕರಲ್ಲಿ ಯಾರಾದರೂ ಒಬ್ಬರು ಗ್ರಾಮ ಪಂಚಾಯತಿಗಳ ಬಗ್ಗೆ ಯಾರಾದರೂ ಒಬ್ಬರು ಮಾತಾಡ್ತಾರೆ ಸರ? ಅಧಿವೇಶನದಲ್ಲಿ ಮಾತಾಡ್ತಾರೆ ಏನು ಹೇಳಿ? ಈಗ 5 ವರ್ಷ ಆಯ್ತು ಸರ್, ಒಂದು ಮನೆ ಕೊಡಲ್ಲ ಅಂದ್ರೆ ಇವ್ರಿಗೆ ಏನದ? ಇವ್ರು ಎದಕ್ಕೆ ಶಾಸಕರಾಗ್ಯಾರ? ಕೇವಲ ತಮ್ಮ ಆಸ್ತಿ ದುಪ್ಪಟ್ಟು ಮಾಡ್ಕೊಳಕ್ಕೆ. ಇವ್ರು ಶಾಸಕರಾಗಿದೆ, ತಮ್ಮ ಆಸ್ತಿಗಳೇನದ 100 ಕೋಟಿ ಇದ್ದಿದ್ದು 500 ಕೋಟಿ 1000 ಕೋಟಿ ಮಾಡ್ಕೊಳಕ್ಕೆ.
ಈಗ ನಿಮ್ಮ ಪಂಚಾಯತಿದಾಗ ಏನೇನು ಮಾಡ್ಬೇಕು ಅದು
ನಿಮ್ಮ ಆಗ್ರಹ ಏನು ಹೇಳ್ರಿ ಲಾಸ್ಟ್.
ಅಭಿವೃದ್ಧಿ ಆಗಿದೆ ಹಂಗಾರೆ.
ಹೇಳ್ರಿ.
ಏನು ಅಭಿವೃದ್ಧಿ ಆತ ಸರ್?
ನಿಮ್ಮ ಯಾವ ಪಂಚಾಯತಿ ನಿಮ್ದು?
ನಮ್ಮದು ಖಣದ ಪಂಚಾಯತಿ ಸರ್, ನಮ್ಮ ಹೆಸರು ಗುಂಡು ಚೌಹಾಣ್ ಅಂತ. ಏನು ಅಭಿವೃದ್ಧಿ ಆಗ್ಲಕ್ಕೆ ಸಾಧ್ಯ ಆತ? ಸೊ 50-55 ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಿಗೆ ದುಡ್ಡು ಬರ್ತಂದ್ರೆ ಅವ ಏನು ಅಭಿವೃದ್ಧಿ ಮಾಡ್ಲಕ್ಕೆ ಸಾಧ್ಯ ಅದ? ಅಂದ್ರೆ ಭೀ ಸರ್ ನಾವು ಮೂವರು ಸದಸ್ಯರು ನಮ್ಮ ವಾರ್ಡಲ್ಲಿ, ಅಂದ್ರೆ ಭೀ ನಾವು ಅಂಬೇಡ್ಕರ್ ಭವನ ಸಮುದಾಯ ಭವನ ನಾವು ಛತ್ ಹಾಕ್ಸಿವಿ ಸರ್. ಮತ್ತು ಬಾಬು ಜಗಜೀವನ್ ರಾಮ್ ಭವನಕ್ಕೆ ಏನದ ಅಲ್ಲಿ ಎಲ್ಲ ಕಂಪೌಂಡ್ ಮಾಡಿ ಒಳಗೇನದ ಟೈಲ್ಸ್ಗಳು ಕೂಡಿಸಿ ಅಂತ ಕೆಲಸ ಮಾಡೀವಿ ಸರ್.
ಅದು ಯಾವ ಯೋಜನೆಗೆ ಹಾಕಿರೋದು?
ಮತ್ತು ಒಂದು ಅದೇ 15 ಫೈನಾನ್ಸ್ ಸರ್, 50,000ದಾಗ ಅದೇ ನಮ್ಮ
ಸಾಲ ಎಲ್ಲ ಹೇಳ್ತೀರಿ, ಮತ್ತು ಛತ್ ಹೆಂಗೆ ಹಾಕ್ತಾರೆ? 50,000 ರೂಪಾಯಿದಾಗ ಛತ್ ಹಾಕ್ದಿಲ್ಲ ಬರ್ತಾರೆ.
ಮೂರು ಜನ ಕಲ್ತು ಹಾಕಿವಿ ಸರ್. ಮತ್ತು ಅದೇ ಸರ್, ನಾವು ಈಗ ಒಂದು ಸಿಸಿ ರೋಡ್ ಮಾಡೀವಿ ಸರ್, ಒಂದು 100 ಫೀಟ್ ಸಿಸಿ ರೋಡ್ ಮಾಡೀವಿ. ಇಬ್ಬರು ಸದಸ್ಯರುಗಳು ಕೂಡಿ 50-50 ಸಾವಿರ ರೂಪಾಯಿ ಅಂತ ತಿಳ್ಕೊರಿ ನೀವು. 90,000 ರೂಪಾಯಿದಾಗ 40% GST royalty ಅಧಿಕಾರಿಗಳ ಪರ್ಸೆಂಟೇಜ್ 40% ಕಟ್ ಆಗ್ತದೆ ಸರ್. ಅದರಲ್ಲೇ ನಾವು 100 ಮೀಟರ್ ರೋಡ್ ಮಾಡಿದ್ರೆ ಗಲ್ಲಿದಾಗ ನಮ್ಮ ಕೈಲೇ 30-30 ಸಾವಿರ ರೂಪಾಯಿ ನಾವು ನಮ್ಮ ಕೈಲೇ ಹೋಗ್ಯದ ಸರ್. ನಾವು ಸಾಲ ತೆಗೆದು ಬೇರೆ ಕಡೆಯಿಂದ ಹಾಕಿದ್ರೆ ನಮ್ಮಂಥವ್ರು ಯುವಕರು ಭಾಳ ಏನದ ಸರ್, ಇವ್ರು ಹೋಗಿ ಆರಾಮಾಗಿ ಸರ್ಕಾರ ದುಡ್ಡು ಬರ್ತಾ, ಸರ್ಕಾರ ಕಾರ್ ಕೊಡ್ತಾ, ಆರಾಮ್ ಕೂಡ್ತಾರೆ. ಹೋಗಿ ಅಧಿವೇಶನದಾಗ ಒಂದು ದೊಡ್ಡದಾಗಿ ಯಾವುದೇ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ, ಇಲ್ಲಾಂದ್ರೆ ಉಣ್ತಾರೆ, ಮಕ್ಕೋತಾರೆ, ಬಂದ್ಬಿಡ್ತಾರೆ.
ಇಲ್ಲ, ನೀವು ಅಲ್ಲಿ ಇಲ್ಲಿ ನಿಮ್ಗೆ ಸಂಬಂಧಪಟ್ಟಿದ್ದು ಏನದ ನೀವು ಇಲ್ಲಿದ್ದು ಮಾತಾಡ್ರಿ.
ಇಲ್ಲ ಸರ್, ಇಡೀ ಕರ್ನಾಟಕ ಸಮಸ್ಯೆ ಅದ ಸರ್ ಇದು.
ನಿಮ್ಮ ಪಂಚಾಯತ್ ಏನದ?
ಏನು ನಾವು ಉರ್ಲ್ ಹಾಕೊಂಡು ಸಾಯ್ಬೇಕು ಸರ್?
ಸರ್ ಇಲ್ಲ, ನಿಮ್ಮ ಲಾಸ್ಟ್ ಆಗ್ರಹ ಏನು ಹೇಳ್ರಿ, ನಿಮ್ಗೆ ಏನು ಬೇಡಿಕೆ ಅದ?
ನಮ್ಮ ಆಗ್ರಹ ಏನದ ಸರ್, ನಮ್ಮ ಬೇಡಿಕೆ. ಮತ್ತೆ ಇನ್ನೊಂದು ಏನದ, 2000 ಏನು ಸಹಾಯಧನ ಅದ ಸರ್, ಗೌರವಧನ ಏನು ಕೊಡ್ಲತ್ತಾರ ಅದು 6000 ಮಾಡಬೇಕು ಗ್ರಾಮ ಪಂಚಾಯತಿ ಗೌರವಧನ.
ಹ್ಞೂ ಹಾಂ ಓಕೆ ಹಾಂ
ಮತ್ತೇನದ ಈಗ 8 ದಿನದಲ್ಲಿ ಸರ್ ಪ್ರತಿಯೊಂದು ಪಂಚಾಯತಿಗೆ 200 ಮನೆಗಳು PDO login ಕಳಿಸ್ಬೇಕು.
ಹಾಂ ಓಕೆ
ಮತ್ತು ನರೇಗಾದಲ್ಲಿ ಸರ್, ನರೇಗಾ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದ ಸರ್, ಆ ಹಳ್ಳ ಹೂಳೆತ್ತು ಕಾಮಗಾರಿ ಮಾಡ್ತಾರೆ ಸರ್.
ಓಕೆ.
ಅದು ಏನದ ಸರ್, ಅದರ್ಲಿಂದ ಏನು ಅಭಿವೃದ್ಧಿ ಆಗ್ತದ? ಒಂದು ಸಣ್ಣ ರೈತರ ಸರ್, ರೈತರ ಬೆಳೆಗಳಿಗೆ ನಿಮಗೆ ಬೆಂಬಲ ಬೆಲೆ ಕೊಡೋದಾಗಲ್ಲ, ನಿಮ್ಮ ಕೈಲೇ ಅವ್ರು ಬೆಳೆದಂಥ ಬೆಳೆಗಳಿಗೆ ನಿಮ್ಗೆ ಕರೆಕ್ಟಾಗಿ ದುಡ್ಡು ಕೊಡೋದಾಗಲ್ಲ. ಆದರೆ ಅದೇ ಯೋಜನೆಯಲ್ಲಿ 2ರಿಂದ 4 ಎಕರೆ ಹೊಲಗಳು ಇರುವ ರೈತರಿಗೆ ನೀವು ಅವ್ರ ಮನೆಗೆ ಅವ್ರ ಹೊಲಕ್ಕೇನು ಕೆಲ್ಸಕ್ಕೆ ಹೋಗ್ತಾರ, ಕೂಲಿ ಕೆಲಸ ಅವ್ರಿಗೆ ಕೂಲಿ ಕೊಡುವಂಥ ಯೋಜನೆ ಮಾಡಿರಿ ಸರ್. ಇದ್ರಾಗ ಅವ್ರಿಗೆ ಒಂದು ಹೆಲ್ಪ್ ಆತ, ರೈತರಿಗೆ ಒಂದು ಹೆಲ್ಪ್ ಆತ.
ಓಕೆ
ಇಂಥವೆಲ್ಲ ಕೆಲಸನೇ ಮಾಡಲ್ಲ ಸರ್. ಈ ವೇಸ್ಟ್ ಸರ್ಕಾರ ಸರ್ ಇದು. BJP ಶಾಸಕರಿರಲಿ, ಕಾಂಗ್ರೆಸ್ ಶಾಸಕರಿರಲಿ, ಎಲ್ಲ ವೇಸ್ಟ್. 224 ಶಾಸಕರು ವೇಸ್ಟ್ ಅಲ್ಲ ಸರ್.
ಓಕೆ ಸರ್, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಗುಂಡು ಚೌಹಾಣ್ ಅಂತ ಸರ್. ನಾವು ಗ್ರಾಮ ಪಂಚಾಯತಿ ಸದಸ್ಯ ಖಣದಾಳ, ನಮ್ಮೊಡನೆ ಗ್ರಾಮ ಪಂಚಾಯತ್ ಸದಸ್ಯ ಪಾಣೆಗಾಂವ್ ಮತ್ತು ಕಿಶನ್ ರಾಠೋಡ್ ಅಂತಿದ್ದಾರೆ, ಹಾಗೂ ಅನಿಲ್ ರಾಠೋಡ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ಪಾಣೆಗಾಂವ್.
ಓಕೆ.
ನಮ್ಮೊಡನೆ ನಮ್ಮೊಡನೆ ಇವನೊಂದು ಇಬ್ಬರು ಸದಸ್ಯರಿದ್ದರು, ಹೋಗ್ಬಿಟ್ಟಿದ್ದಾರೆ. ವಸತಿ ಯೋಜನೆ, ಬಸವ ವಸತಿ ಯೋಜನೆ, ಇಂದಿರಾ ಆವಾಸ್ ಯೋಜನೆ, ಈ ಯೋಜನೆಗಳಿಗೆ ಬರುವಂಥ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಶಾಸಕರ ಮನೆಗಳಿಗೆ. ಒಂದು ಗೊತ್ತಾಗ್ತಾ ಇಲ್ಲ ಸರ್. ಈಗ ಶಾಸಕರುಗಳು ಒಂದು ಎಕ್ಸಾಂಪಲ್ ಆಗಿ ಒಬ್ಬ ಶಾಸಕನ ಆಸ್ತಿ 100 ಕೋಟಿ ಅದ ಅಂದ್ರೆ ಬರುವಂಥ 5 ವರ್ಷ ಮುಗಿಯುವಷ್ಟರಲ್ಲಿ ಅವ್ರ ಆಸ್ತಿ 500 ಕೋಟಿ, 1000 ಕೋಟಿ ಆಗಿರ್ತದೆ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿಗಳ ಸದಸ್ಯರು ಭಾಳ ಹೆಂಗಾಗ್ಬಿಟ್ಟದಂದ್ರೆ ಉರ್ಲಾಕೊಂಡು ಸಾಯ್ಬೇಕು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟದ ಸರ್. 5 ವರ್ಷ ನಮ್ಮ ಯುವಕರೇ ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾರೆ ಸರ್, ಕರೆ ಕೊಡ್ತಾರೆ ದೊಡ್ಡದಾಗಿ ಮಿನಿಸ್ಟರ್ಗಳು ಎಲ್ಲರೂ. ಏನು ಮಾಡ್ಲತ್ತಾರ? ನಮ್ಮಂಥ ಯುವಕರ ಮಾತು ಯಾರು ಕೇಳತ್ತಾರ ಸರ್? ಯಾರು ಅಧಿಕಾರಿಗೆ ಒಬ್ಬನಿಗೆ ಇವಾಗ ಹೋಗಿ ನಾವು ಏನಾರ ಒಂದು ಮನವಿ ಪತ್ರ ಕೊಟ್ರೆ ಒಂದು ಕೆಲಸ ಮಾಡಲ್ಲ ಸರ್. ನಮ್ಮ ಹೊಲ ನಮ್ಮ ರಸ್ತೆ, ನಮ್ಮ 5 ವರ್ಷಕ್ಕೆ ಒಂದು 200 ಮೀಟ್ರ್ 300 ಮೀಟ್ರ್ ಕೊಡ್ತಾರೆ. 5 ಮಂದಿ ಸದಸ್ಯರಿದ್ದೀವಿ ನಮ್ಮ ಊರಾಗ, 5 ಮಂದಿ 200 ಮೀಟ್ರ್ 300 ಮೀಟ್ರ್ ಮಾಡ್ಬೇಕು ಸರ್. ಎಷ್ಟು ಮಳೆ ಆಗಿದೆ ಸರ್? ಎಷ್ಟೋ 4-4 5-5 ಕಿಲೋಮೀಟ್ರ್ ಹೊಲಗಳಿಗೆ ರಸ್ತೆ, ಆ ಹೊಲಗಳಿಗೆ ಹೋಗ್ಲಾರ್ದಂಗೆ ರಸ್ತೆಗಳಾಗ್ಬಿಟ್ಟವು. ಅಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಒಂದು ಅಭಿವೃದ್ಧಿ ಮಾಡ್ತೀವಿ ಸರ್, ಒಂದು ಮನವಿ ಪತ್ರ ತಗೋರಿ, ಅಪ್ರೂವಲ್ ಮಾಡಿಕೊಡ್ರಿ ಅಂದ್ರೆ ಆಗಲ್ಲ ಅಂತ ಹೇಳ್ತಾರೆ ಸರ್. ಅದೇ ಶಾಸಕರು ಹೇಳಿದ್ರೆ ಶಾಸಕರ ಚೇಲಾಗಳಿಗೆ ನರೇಗಾ ಯೋಜನೆಯಲ್ಲಿ ಮಾಡಿಕೊಡ್ತಾರೆ,
ಕೋಟಿಗೊಂದು.
ಎಲ್ಲ ಮಾಡ್ತಾರೆ ಸರ್. ಈ ಸದಸ್ಯರುಗಳಿಗೆ ಏನೂ ಇಲ್ಲ ಸರ್. ಸದಸ್ಯರುಗಳು ಬಂದು ಯುವಕರ ರಾಜಕೀಯ ಬರಬೇಕು, ಬಂದ ಕೇಸಿ ಏನು ಮಾಡಬೇಕು? ಹೊಲ ಮನೆ ಮಾರಬೇಕು, ಇರ್ಲಂದ್ರೆ ಊರ್ಲ್ ಹಾಕೊಂಡು ಸಾಯ್ಬೇಕು ಸರ್. ಈ ಪರಿಸ್ಥಿತಿ ಇವತ್ತು ಸರ್ಕಾರ ಉದ್ಭವ ಮಾಡಿ ಸರ್. ಅದರ್ಸ್ಲ್ಯಾಕ ನಿಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಏನು ಒಂದು ವಿನಂತಿ ಮಾಡ್ಕೋತೀನಪ್ಪ ಅಂದ್ರೆ, ಬರುವ ಒಂದು 8 ದಿನದಲ್ಲಿ ಪ್ರತಿಯೊಂದು ಪಂಚಾಯತಿಗೆ 200 ಮನೆಗಳು ಕೊಡ್ರಿ ಸರ್, ಲಾಗಿನ್ ಕಳಿಸ್ರಿ ನೀವು. ಈಗ ಶಾಸಕರು ಯಾವ ಒಬ್ಬ ನಮ್ಮಲ್ಲಿ ಅಫ್ಜಲ್ಪುರ ಮತಕ್ಷೇತ್ರ ಬರ್ತದೆ ಸರ್. ಇಲ್ಲೇ ಗುಲ್ಬರ್ಗ, ನಮ್ಮ ತಾಲೂಕಾ ಜಿಲ್ಲಾ ಗುಲ್ಬರ್ಗ, ಆದ್ರೆ ಮತಕ್ಷೇತ್ರ ಅಫ್ಜಲ್ಪುರ. ಶಾಸಕರು 2000 ಮನೆಗಳು ತರ್ತಾರೆ ಸರ್. ಮನೆಗಳು ತಂದು ತಮಗೆ ಬೇಕಾದವ್ರಿಗೆ ದುಡ್ಡು ತೊಗೊಂಡು ಮನೆಗಳು ಹಂಚ್ಬಿಡ್ಲತ್ತಾರ. ಈಗ ನೀವು ಲಾಸ್ಟ್ ಟೈಮ್ ನೀವೇ ನೋಡಿದ್ರಲ್ಲ ಸರ್, ಶಾಸಕರು ಹೇಳಿದ್ರೆ ದೊಡ್ಡದಾಗಿ ಹೈಲೈಟ್ ಆಗ್ತದೆ. ಒಬ್ಬ ಸಾಮಾನ್ಯ.